ಹಾಯ್ ಫ್ರೆಂಡ್ಸ್, ನಾನಿವತ್ತು ನಿಮಗೆ ಪಾನಿಪುರಿ ಮಾಡೋದು ಹೇಗಂತ ಹೇಳ್ಕೊಡ್ತೀನಿ ಬನ್ನಿ. ಪಾನಿಪುರಿ ಮಾಡಲು ಬೇಕಾಗಿರುವ ಸಾಮಗ್ರಿಗಳು: ಪಾನಿಪುರಿ ಇದು ರೆಡಿಮೇಡ್ ಆಗಿ ಸಿಗುತ್ತೆ. ಕುದಿಸಿದ ಬಟಾಟಿ, ಖಾರ ಪಾನಿ ಮಾಡಲು ಪುದೀನ, ಕೊತ್ತಂಬರಿ, ಮೆಣಸಿನಕಾಯಿ, ಇದು ಸಣ್ಣ ಸೇವ. ಇದು ಆಲ್ರೆಡಿ ಸ್ವೀಟ್ ಪಾನಿ ಮಾಡಿಟ್ಕೊಂಡಿದ್ದೀವಿ. ಇದಕ್ಕೆ ಬೆಲ್ಲ ಮತ್ತು ಹುಣಸೆಕಾಯಿ ಹಾಕಿಟ್ಕೋಬೇಕು. ಖಾರ ಪಾನಿ ಮಾಡೋದು ಹೇಗಂತ ಹೇಳ್ಕೊಡ್ತೀನಿ ಬನ್ನಿ. ಪುದೀನ ಮತ್ತು ಕೊತ್ತಂಬರಿ, ಮೆಣಸು, ಉಪ್ಪನ್ನು ಹಾಕಿಕೊಂಡು ನುಣ್ಣಗೆ ರುಬ್ಕೊಳ್ಬೇಕು. ಈ ಥರ ರುಬ್ಕೊಂಡಾದ್ಮೇಲೆ ಸೋಸ್ಕೋಬೇಕು. ಈ ಥರ ಪಾನಿಪುರಿ ಮಸಾಲ ಸಿಗುತ್ತೆ, ಇದನ್ನ ಇದ್ರೊಳಗೆ ಆ್ಯಡ್ ಮಾಡ್ಕೋಬೇಕು. ನಾವೀಗ ಪೊಟೆಟೊನ ಸ್ಮ್ಯಾಶ್ ಮಾಡ್ಕೊಳ್ಳೋಣ. ಇದಕ್ಕೆ ಖಾರ ಮತ್ತು ಉಪ್ಪನ್ನ ಆ್ಯಡ್ ಮಾಡ್ಕೊಳ್ಳೋಣ. ಪಾನಿಪುರಿ ಮಸಾಲ ಕೂಡ ಆ್ಯಡ್ ಮಾಡ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ನಾವು ಪಾನಿಪುರಿನ ಈ ಥರ ಕರ್ಕೊಂತಿದ್ದೀವಿ. ಬನ್ನಿ ಫ್ರೆಂಡ್ಸ್, ನಾನು ನಿಮಗೆ ಪಾನಿಪುರಿ ಸ್ಟಫ್ ಮಾಡೋದು ಹೇಳ್ಕೊಡ್ತೀನಿ. ಈ ಥರ ಇದನ್ನು ಹೋಲ್ ಮಾಡ್ಕೋಬೇಕು. ಆಮೇಲೆ ಇದಕ್ಕೆ ಸಣ್ಣದಾಗಿ ಇಟ್ಕೊಂಡಿರೋ ಆನಿಯನ್ನು, ಆಮೇಲೆ ಮಿಕ್ಸು, ನಾವು ರೆಡಿ ಮಾಡ್ಕೊಂಡಿರೋ ಆನಿಯನ್ ಬಟಾಟಿನ ಹಾಕೊಳ್ಳೋಣ. ಇದಕ್ಕೆ ಸ್ವೀಟ್ ಪಾನಿ ಹಾಕೊಳ್ಳೋಣ. ಆಮೇಲೆ ಇದಕ್ಕೆ ಸ್ವಲ್ಪ ಖಾರ ಪಾನಿ ಹಾಕೊಳ್ಳೋಣ. ಈಗ ಅದನ್ನ ಟೇಸ್ಟ್ ಮಾಡೋಣ. ವಾವ್, ಚೆನ್ನಾಗಿ ಬಂದಿದೆ. ನೀವು ಒಂದ್ಸಲ ಟ್ರೈ ಮಾಡಿ.